Tudye Dam ಇದು Maharashtra ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಚಂದಗಡ ತಾಲೂಕಿನಲ್ಲಿದೆ. ಈ ಡ್ಯಾಂ ಮುಖ್ಯವಾಗಿ ಕೃಷಿಗಾಗಿ ನೀರಿನ ಪೂರೈಕೆ, ಕುಡಿಯುವ ನೀರು ಮತ್ತು ತಿಲಾರಿ ಕಡೆ ಜಲ ವಿದ್ಯುತ್ ಉತ್ಪಾದನೆಗಾಗಿ ಬಳಸಲಾಗುತ್ತೆ. ಗ್ರಾಮದ ಹತ್ತಿರ ಈ ಡ್ಯಾಂ ನಿರ್ಮಾಣ ಮಾಡಲಾಗಿದೆ. ನೀರಿನ ವಲಯದಿಂದ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರದಲ್ಲಿ ಸೇರುತ್ತೆ. ಪೂರ್ವ ಭಾಗದಲ್ಲಿನ ನೀರು ಪೂರ್ವ ದಿಕ್ಕಿಗೆ ಹರಿದು ಮಾರ್ಕಂಡೇಯ ನದಿಗೆ, ನಂತರ ಬಂಗಾಳದ ಉಪಸಾಗರಕ್ಕೆ ಸೇರುತ್ತೆ. ಇದು ಈ ಡ್ಯಾಂನ ಪ್ರಮುಖ ವೈಶಿಷ್ಟ್ಯ. ಇನ್ನು ನೀರಿನ ಸಂಗ್ರಹಣೆ ಸಾಮರ್ಥ್ಯ ಎಷ್ಟಿದೆ ಅಂದ್ರೆ, ತುಡಯಿ ಡ್ಯಾಂ ಮಧ್ಯಮ ಸಾಮರ್ಥ್ಯದ ಡ್ಯಾಂ ಆಗಿದ್ದು ಇದು ರೈತರಿಗೆ ಪ್ರಮುಖ ಜಲ ಮೂಲವಾಗಿದೆ. ಇದರಿಂದ ಚಂದಗಡ ತಾಲೂಕಿನ ಕೆಲ ಭಾಗಗಳಿಗೆ ನೀರನ್ನ ಒದಗಿಸಲಾಗುತ್ತೆ. ಇನ್ನು ಪರಿಸರ ಸಂರಕ್ಷಣೆಯಲ್ಲಿ ಇದರ ಪಾತ್ರವನ್ನ ನೋಡುವುದಾದ್ರೆ, ಪರಿಸರದಲ್ಲಿ ನೈಸರ್ಗಿಕ ಸುಂದರತೆ ಇದೆ. ಇದರಿಂದ ಸ್ಥಳೀಯ ನಿವಾಸಿಗಳು ಮತ್ತು ಪ್ರವಾಸಿಗರನ್ನ ಇದು ಇಲ್ಲಿ ಆಕರ್ಷಣೆ ಮಾಡುತ್ತೆ. ತುಡಯಿ ಡ್ಯಾಂ ಸ್ಥಳೀಯ ಜನರಿಗೆ ಪ್ರಮುಖ ಜಲಮೂಲವಾಗಿದ್ದು ಈ ಡ್ಯಾಂನಿಂದ ರೈತ ವರ್ಗ ಮತ್ತು ಇತರ ನೀರಿನ ಅಗತ್ಯಗಳಿಗೆ ದೊಡ್ಡ ಸಹಾಯವಾಗುತ್ತೆ. Ravi Patil, K M M Kannada, Chandgad.